ಹಾಯ್ ಎಲ್ರಿಗೂ, welcome back to our channel. ನಾನು ನಿಮ್ಮ ಶಾರೋನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಬೆಳಗಿಂದನೇ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಎಂಟು ಗಂಟೆ ಆಗಿದೆ, ಮಂಡೇಲಾಗಿದ್ದು. ಅಂದರೆ ಇವತ್ತು ನಾವು ವ್ಯಾಪಾರಕ್ಕೆ ಹೋಗಲ್ಲ, ಮಾರ್ಕೆಟಿಗೆ ಹೋಗಬೇಕಾಗಿತ್ತು. ಸೊ ಹಾಗಾಗಿ ಇವತ್ತಿನ ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದಲ್ಲಿ ಏನು ಮಾಡಬೇಕು ಹೇಳಿ? ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಟಿಫನಿಗಂತ ಪೂರಿ ಮಾಡಿಬಿಟ್ಟು ಬ್ರೋಕಲಿ ತಂದಿದ್ದೆ ನಿನ್ನೆ. ಬ್ರೋಕಲಿ ಹಾಕಿಬಿಟ್ಟು ಚೆನ್ನಾಗಿ ಹಾಕ್ಬಿಟ್ಟು ಎರಡು ಮಿಕ್ಸ್ ಮಾಡಿ ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಅದ್ರ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಬನ್ನಿ. ನೋಡಿ, ಚೆನ್ನ ಚೆನ್ನಾಗಿ ನೆನೆಸಿದ್ದೆ. ಕಾಬೂಲ್ ಕಡಲೆಕಾಳು ಬರುತ್ತಲ್ವ ಅದು. ಬ್ರೋಕಲಿ ತೊಗೊಂಡೋಗಿ ಕಟ್ ಮಾಡೋಣ ಅಂತ ಬಂದೆ. ಕವರೆಲ್ಲ ತೆಗೆದು ಹಾಗೆ ಫ್ರಿಜ್ಜಲ್ಲಿ ಇಟ್ಟಿರ್ತೀನಲ್ವ, ಇನ್ನೇನು ಅದನ್ನು ತೆಗೆದ್ಬಿಡೋಣ ಅಂತ ಫ್ರಿಜ್ಜಿಂದ ಹಾಗೆ ಕೆಳಗಡೆ ಹಾಕ್ದೆ, ಎಲ್ಲ ಸಪ್ರೇಟ್ ಮಾಡಿ ಇಡಬೇಕಲ್ಲ ಅಂತ. ಹಾಗೆ ನಾವು ನೋಡಿ ವೀಟ್ ಇದೇ ಬ್ರೆಡ್ ಯೂಸ್ ಮಾಡೋದು ಯಾವಾಗ್ಲೂ. ವೀಟ್ದು ಅಂದರೆ ಗೋಧಿ ಹಿಟ್ಟು ಬ್ರೌನ್ ಬ್ರೆಡ್ ಬರುತ್ತಲ್ಲ, ತುಂಬ ಆರೋಗ್ಯಕ್ಕೆ ಒಳ್ಳೆಯದಿದು ಬ್ರೆಡ್ಡು. ಸೊ ಹಾಗಾಗಿ ನಂದು ಹದಿನೈದು ದಿನ ಒಂದು ಸಲನಾದರೂ ತಂದೇ ತರ್ತೀನಿ, ಜಿಗಣಿ ಅಲ್ಲಿಂದನೇ ತಂದುಬಿಡ್ತೀನಿ ಇದೇ ಬ್ರೆಡ್ಡು. ಯಾವಾಗಲಾದರೂ ಬ್ರೆಡ್ ರೋಸ್ಟ್ ಮಾಡಿಕೊಂಡು ಏನಾದರೂ ಮಾಡ್ಕೊಂಡು ತಿನ್ನೋಕ್ಕಾಗುತ್ತೆ ಅಂತ. ಖಾಲಿ ಆಗಿತ್ತು ಅಂತ ನೈಟ್ ತಂದೆ, ಬರಬೇಕಾದ್ರೆ ತಂದೆ. ಹಾಗೆ ನೋಡಿ ಎಷ್ಟು ಫ್ರೆಶ್ಶಾಗಿ ಕಾಣ್ತಿದೆ ನೋಡಿ ಬ್ರೋಕಲಿ. ಇದು ಮಾತ್ರ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಬ್ರೋಕಲಿ. ನಾನು ತಿಂಗಳಲ್ಲೊಂದು ಎರಡು ಮೂರು ಸಲನಾದರೂ ಯೂಸ್ ಮಾಡ್ತೀನಿ ಬ್ರೋಕಲಿ. ನೋಡಿ ಎಷ್ಟು ಫ್ರೆಶ್ಶಾಗಿ ಕಾಣ್ತಿದೆ ಅಂತ. ಅದರಲ್ಲಿ ಇವಾಗ ನಾನು ಒಂದು ಯೂಸ್ ಮಾಡ್ಕೋತೀನಿ, ಸಾಕಾಗುತ್ತೆ ಒನ್ ಟೈಮ್ಗೆ. ಇಬ್ಬರೇ ಅಲ್ವಾ, ಸೊ ಹಾಗಾಗಿ ಒಂದು ಸಾಕಾಗುತ್ತೆ. ಐವತ್ತು ರೂಪಾಯಿಗೆ ಮೂರು. ನೋಡಿ ಇದೊಂದು ಪುಸ್ತಕ ಕೊಟ್ಟರು ಆಂಟಿ, ಅಂದರೆ ನಮ್ಮ ಪಕ್ಕದಲ್ಲೇ ಹಾಕಿರ್ತಾರೆ ಅವರು ಅಂಗಡಿ. ಸೊ ಹಾಗಾಗಿ ಆಂಟಿ ಐವತ್ತು ರೂಪಾಯಿಗೆ ಎರಡು ಅಂದರು. ಆಂಟಿ ಆಂಟಿ ನೋಡಿದರೆ ಅಯ್ಯೋ ಇರಲಿ ತೊಗೊಳಮ್ಮ ಅಂತ ನೋಡಿ ಇಷ್ಟು ಚಿಕ್ಕದು ಇನ್ನೊಂದು ಎಕ್ಸ್ಟ್ರಾ ಕೊಟ್ಟರು ಅವರು. ಇವಾಗ ಒಂದು ಯೂಸ್ ಮಾಡ್ಕೋತೀನಿ, ಆಮೇಲೆ ತರಕಾರಿ ಎಲ್ಲ ಎತ್ತಿಡ್ತೀನಿ. ನಾನು ಒಂದು ವಾರ ತರೋ ತರಕಾರಿ ನೆಕ್ಸ್ಟ್ ವಾರ ಎಲ್ಲ ತರಲ್ಲ, ಅಂದರೆ ವಾರಕ್ಕೆ ಚೇಂಜ್ ಮಾಡ್ತಾ ಇರ್ತೀನಿ ನಾನು ತರಕಾರಿ. ಸೊ ಹಾಗಾಗಿ ಅಂದರೆ ಎಲ್ಲ ತರಕಾರಿನೂ ನಮ್ಮ ದೇಹಕ್ಕೆ ಸೇರಬೇಕಲ್ವ. ಸೊ ಹಾಗಾಗಿ ನಾನು ಈ ವಾರ ತಂದಿರೋ ತರಕಾರಿನ ನೆಕ್ಸ್ಟ್ ವಾರ ತರಲ್ಲ, ಎಲ್ಲ ತರಕಾರಿನೂ ಚೇಂಜ್ ಮಾಡ್ತಾ ಇರ್ತೀನಿ. ನೋಡಿ ಹೋದ ವಾರ ತಂದಿರೋ ತರಕಾರಿ ಇವತ್ತಲ್ಲೇ ತಂದಿಲ್ಲ. ಇವತ್ತು ಹೀರೆಕಾಯಿ, ಅದೇನೋ ಪಡವಲಕಾಯಿ, ಕ್ಯಾರೆಟು, ಬೀಟ್ರೋಟು, ತೊಂಡೆಕಾಯಿ, ಬಟಾಣಿ, ಮೆಣಸಿನ್ಕಾಯಿ, ಬ್ರೋಕಲಿ ತಂದಿದ್ದೀನಿ. ಇದೇ ಒಂದು ವಾರ ಆಗುತ್ತೆ ನನಗೆ, ಸಾಕು. ಇಬ್ಬರೇ ಅಲ್ವಾ, ಒಂದೊಂದು ದಿನ ಒಂದೊಂದು ಟೈಮ್ ಮಾಡ್ಕೊಂಡು ತಿನ್ಕೊಂಡ್ರೆ ಸಾಕು. ಇವಾಗ ಒಂದು ಬ್ರೋಕಲಿ ಎತ್ಕೊಂಡಿದ್ದೀನಿ. ಇವಾಗ ಇದನ್ನು ನೀಟಾಗಿ ಕಟ್ ಮಾಡ್ಕೊಂಬಿಡೋಣ.
ಏನು ಗೊತ್ತಾ ಫ್ರೆಂಡ್ಸ್, ಬ್ರೋಕಲಿ ರೇಟು ಜಾಸ್ತಿ ಅಂತಾರೆ, ಬಟ್ ಇದು ಎಷ್ಟು ದೇಹಕ್ಕೆ ಉಪಯೋಗಕಾರಿಯಾಗುತ್ತೆ ಗೊತ್ತಾ? ತುಂಬ ಹೃದಯಕ್ಕೂ ಕೂಡ ತುಂಬ, ನನಗೆ ಗೊತ್ತಿರೋಷ್ಟು ಹೇಳ್ಕೊತಾ ಇದ್ದೀನಿ, ಹೃದಯಕ್ಕೆ ಹಾರ್ಟಿಗೆಲ್ಲ ತುಂಬ ಒಳ್ಳೆಯದು, ಬ್ಲಡ್ ಸರ್ಕ್ಯುಲೇಷನ್ಗೆಲ್ಲ. ಇದನ್ನು ಹಸಿದೇ ತಿಂತಾರೆ ತಿನ್ನೋರು, ಬಟ್ ನಮಗೆ ಹಸಿ ತಿನ್ನೋಕ್ಕಾಗಲ್ಲ. ಅದಕ್ಕೆ ಇದನ್ನು ಹಾಕ್ಬಿಟ್ಟು ಇವತ್ತು ರೆಸಿಪಿ ಮಾಡ್ತಾಯಿದ್ದೀನಿ. ಇವತ್ತು ತಂದೆ ಅಂತ ತೋರಿಸ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಒಂದು ಟೈಮು ನೀವು ತಂದು ಮಾಡ್ಕೊಳ್ಳಿ. ರೇಟ್ ಜಾಸ್ತಿ ಇದೆ ಅಂತ ಏನು ಅನ್ಕೋಬೇಡಿ, ನಮಗೆ ಜಿಗಣಿಲಿ ಕಡಿಮೆಗೆ ಸಿಗುತ್ತೆ. ಐವತ್ತು ರೂಪಾಯಿಗೆ ಎರಡು ಕೊಟ್ಟರು, ತಂದು ಒಂದು ಯೂಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದ್ರ ಸುತ್ತ ಎಲ್ಲ ಈ ಥರ ಎಲೆ ಇರ್ತಾವಲ್ಲ, ಅದನ್ನು ಬಿಡಿಸ್ಕೊಳ್ಳಿ. ಬ್ರೋಕಲಿ ಅಂದರೆ ಇದನ್ನು ಕನ್ನಡದಲ್ಲಿ ಏನಂತಾರಪ್ಪ ಅಂದರೆ ಹಸಿರು ಹೂಕೋಸು ಅಂತಾರಂತೆ. ನಾನು ನಮ್ಮ ಹಸ್ಬೆಂಡಿಗೆ ಕೇಳಿದೆ ಇವಾಗ, ಹಸಿರು ಹೂಕೋಸು ಅಂತಾರಂತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ಲ, ತುಂಬಾ ಇಷ್ಟ ಆಯಿತು ನನಗೆ ಈ ಸಲ, ತುಂಬ ಫ್ರೆಶ್ ಆಗಿ ಸಿಕ್ತು. ಇವಾಗ ಬನ್ನಿ ಕಟ್ ಮಾಡ್ಕೊಳ್ಳೋಣ. ಮಾಮೂಲಿ ನೀವು ಹೂಕೋಸು ಯಾವ ಥರ ಕಟ್ ಮಾಡ್ಕೋತೀರ ನೋಡಿ, ಅದೇ ಥರನೇ ಕಟ್ ಮಾಡ್ಕೊಳ್ಳೋದು. ನೀಟಾಗಿ ಒಂದೊಂದು ಸೈಡ್ ಹಿಂಗೆ ಬಿಡಿಸ್ಕೊಳ್ಳಿ. ನೋಡಿ, ಈ ಥರ ಒಂದೊಂದು ಬಿಡಿಸ್ಕೊಳ್ಳಿ, ಗೊತ್ತಾಗುತ್ತಲ್ವ ನಿಮಗೆ? ತುಂಬ ಸ್ಮೂತಾಗಿರುತ್ತೆ ಇದು ಮಾತ್ರ, ಬೇಗ ಬೇಗ ಒಂದು ಸ್ವಲ್ಪ ಚಾಕು ಹಿಂಗಿಟ್ರೆ ಸಾಕು, ಹಂಗೆ ಕಟ್ಟಾಗುತ್ತೆ ಅದು. ನೋಡಿ, ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ ಸಾಕು. ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಬೌಲಲ್ಲಿ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ, ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಬ್ರೋಕೊಲಿನ ಅದ್ರೊಳಗೆ ಹಾಕಿ. ಎಷ್ಟೇ ಫ್ರೆಶ್ ಆಗಿದ್ರು ವಾಶ್ ಮಾಡಲೇಬೇಕಲ್ವ. ನೋಡಿ, ಹಾಕ್ಬಿಟ್ಟು ಸ್ಪೂನಿಂದ ಇವಾಗ ಎಷ್ಟು ಫ್ರೆಶ್ ಆಗಿ ತರಕಾರಿ ತಿಂತೀವಿ, ತೊಗೊಂಬರ್ತೀವಿ ಅಂದರೂ ಕೆಮಿಕಲ್ಸ್ ಇದ್ದೇ ಇರುತ್ತೆ. ಸೊ ಹಾಗೆ ಯಾವಾಗಲೂ ತರಕಾರಿ ವಾಶ್ ಮಾಡಿಬಿಟ್ಟೇ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಈ ಬ್ರೋಕೊಲಿ ಆಗಿರಲಿ, ಹೂಕೋಸು ಆಗಿರಲಿ, ಅದನ್ನು ಸ್ವಲ್ಪ ಅರಿಶಿನ ನೀರು ಉಪ್ಪು ನೀರು ಹಾಕಿ, ಉಪ್ಪು ಉಪ್ಪು ಅರಿಶಿನ ಹಾಕಿ ತೊಳೆದ್ರೇ ಸ್ವಲ್ಪ ನೀಟಾಗುತ್ತೆ. ಅದು ಹುಳ ಇರುತ್ತೆ ಅಂತ ಹೇಳ್ತಾರೆ, ಬಟ್ ಇದರಲ್ಲಿ ನಾನು ಯೂಸ್ ಮಾಡ್ತೀನಲ್ವ, ಯಾವತ್ತೂ ಹುಳ ಏನು ಕಂಡಿಲ್ಲ ನನಗೆ. ಸೊ ಹಾಗಾಗಿ ಫ್ರೆಶ್ ಆಗೇ ಇತ್ತಲ್ವ. ನೋಡಿ, ಈ ಥರ ಅದು ಸ್ವಲ್ಪ ಮಸಾಲೆ ರೆಡಿ ಮಾಡ್ಕೋವರೆಗೂ ಚೆನ್ನಾಗಿ ಇದರಲ್ಲಿ ನಿಂತ್ಕೊಳ್ಳುತ್ತೆ ಇದು. ಉಪ್ಪು ಉಪ್ಪು ನೀರು ಎಲ್ಲ ಅರಿಶಿನ ನೀರಲ್ಲೆಲ್ಲ. ಇದನ್ನು ಇವಾಗ ಬಿಟ್ಬಿಡೋಣ. ಇಲ್ಲಿ ಚೆನ್ನ ಬೇರೆ ರೆಡಿಯಾಗಿದೆ. ಇವಾಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಸಿಂಪಲ್ ಮಸಾಲೆ, ಇದಕ್ಕೇನು ಜಾಸ್ತಿ ಮಸಾಲ ಅಂದರೆ ಜಾಸ್ತಿ ಏನು ಮಸಾಲ ಹಾಕಂಗಿಲ್ಲ. ನೋಡಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಗೆಡ್ಡೆಯಲ್ಲಿ ಅರ್ಧ ತೊಗೊಂಡಿದ್ದೀನಿ ಬೆಳ್ಳುಳ್ಳಿ, ಎರಡು ಟೊಮೊಟೊ, ಹಾಗೆ ಒಂದು ದೊಡ್ಡ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ ಅಷ್ಟೇ. ಮೂರು ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಂಡು ಬಂದ್ಬಿಡೋಣ. ಇವಾಗ ಮಿಕ್ಸಿಲಿ ಹಾಕ್ತಾಯಿದ್ದೀನಿ. ಇವಾಗ ಹೋಗಿ ಇದಕ್ಕೆ ಫೈನ್ ಪೇಸ್ಟ್ ಮಾಡ್ಕೊಂಡು ಬಂದುಬಿಡೋಣ. ನೋಡಿ, ಈ ರೀತಿ ಫೈನ್ ಪೇಸ್ಟ್ ಹಾಕಬೇಕು. ಗ್ಯಾಸ್ ಸ್ಟವ್ ಹಚ್ಬಿಟ್ಟು ಒಂದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರೆಲ್ಲ ಬಿಸಿ ಆಗಿದೆ. ಇವಾಗ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿ ಆಗಿದಲ್ವ, ಇವಾಗ ಮಾಮೂಲಿ ಒಗ್ಗರಣೆ ನೀವೇನು ಹಾಕ್ತೀರೋ ಅದನ್ನೇ ಹಾಕ್ಕೊಳ್ಳಿ. ಸಾಸಿವೆ ಹಾಕ್ಕೊಂಡಿದ್ದೀನಿ ನೋಡಿ, ಇಷ್ಟು ಜೀರಿಗೆ ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದು ಪಲಾವ್ ಎಲೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಹಿಂಗ್ ಕೂಡ ಹಾಕ್ಕೊಳ್ಳಿ. ಚಿಟಪಟ ಅಂತಿದೆ ಇವಾಗ. ಇವಾಗ ನೋಡಿ ಚೆನ್ನಾಗಿ ಹಾಕೊಂಡ್ಬಿಡೋಣ. ಈ ಟೈಮಲ್ಲೇ ಬ್ರೋಕಲಿ ಹಾಕೊಂಡ್ಬಿಡೋಣ. ನೀಟಾಗಿ ತೊಳೆದಿರುವಂಥ ಬ್ರೋಕಲಿ ಹಾಕ್ಬಿಟ್ಟು ಅದಕ್ಕೆ ನೋಡಿ ಒಂದು ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳಿ. ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಇವಾಗ ನೋಡಿ ರುಬ್ಕೊಂಡಿದ್ವಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಹಾಕೊಂಡ್ಬಿಡೋಣ. ಅದು ಹಾಕೊಂಡಾದ್ಮೇಲೆ ನೋಡಿ ಖಾರಕ್ಕೆ ತಕ್ಕಷ್ಟು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ. ಇವಾಗಲೇ ನಾನು ಒಂದೂವರೆ ಟೀ ಸ್ಪೂನ್ ಹಾಕ್ಕೊಂಡೆ. ಹಾಗೆ ಧನಿಯಾ ಪೌಡ್ರ್ ಹಾಕ್ಕೊಳ್ಳಿ. ಇದು ಕೂಡ ಒಂದೂವರೆ ಅಲ್ಲ ಒಂದೂವರೆ ಅಲ್ಲ ಒಂದು ಕಾಲಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಗರಂ ಮಸಾಲ, ಹಾಗೆ ಇದಕ್ಕೆ ಚೋಲೆ ಮಸಾಲ ಹಾಕೋತಾ ಇದ್ದೀನಿ, ಇಲ್ಲಾಂದರೆ ಚೆನ್ನ ಮಸಾಲ ಹಾಕ್ಕೊಳ್ಳಿ. ಚೆನ್ನ ಮಸಾಲ ಸಿಗಲಿಲ್ಲ ನನಗೆ, ಸೊ ಹಾಗಾಗಿ ಚೋಲೆ ಮ ಚೋಲೆ ಮಸಾಲ ಪೌಡ್ರ್ ತಗೊಂಡಿದ್ದೀನಿ. ಚೋಲೆ ಚೆನ್ನ ಎರಡು ಒಂದೇ ಅಲ್ವಾ, ಸೊ ಹಾಗಾಗಿ ಎವರೆಸ್ಟ್ ತಗೊಂಡಿದ್ದೀನಿ. ಇದೊಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಎಲ್ಲ ಹಾಕಿದ ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಮಿಕ್ಸ್ ಮಾಡಿಕೊಂಡು ನೋಡಿ, ಜಾರ್ ತೊಳ್ಕೊಂಡು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಎಷ್ಟು ಬೇಕು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ನಾನು ಪೂರಿ ಜೊತೆ ಮಾಡ್ತಾ ಇದ್ದೀನಲ್ವ, ಸೊ ಹಾಗಾಗಿ ಸ್ವಲ್ಪ ತಿಕ್ನಾಗೆ ಮಾಡ್ಕೊತಾ ಇದ್ದೀನಿ. ನೋಡಿ, ಇಷ್ಟೇ ಮಸಾಲ ಸಿಂಪಲ್ಲಾಗೆ ಮಾಡ್ಕೊಳ್ಳೋದು. ಇವಾಗ ಉಪ್ಪು ಖಾರ ಕರೆಕ್ಟಾಗಿದೆಯೇನೋ ಅಂತ ಸ್ವಲ್ಪ ರುಚಿ ನೋಡ್ಕೊಳ್ಳಿ. ಕರೆಕ್ಟಾಗೇ ಇತ್ತು ನಂದು, ಸೊ ಹಾಗಾಗಿ ಏನು ಹಾಕೋತಾ ಇಲ್ಲ. ಇವಾಗ ನೋಡಿ, ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದೆರಡಿಂದ ಮೂರು ವಿಸಲ್ ಹೊಡ್ಸ್ಕೊಳ್ಳಿ ಸಾಕು. ಇದು ಆಗಲಿ, ಬಿಟ್ಬಿಡೋಣ. ಅದಾಗಲಿ ಅಂತ ಬಂದೆ. ಇವಾಗ ಈ ಕಡೆ ಕೆಲಸ ಏನು, ಇವಾಗ ತರಕಾರಿ ಎಲ್ಲ ಅದ್ರದ್ರ ಜಾಗದಲ್ಲಿ ಕರೆಕ್ಟಾಗಿ ಜೋಡಿಸಿಟ್ಬಿಡ್ತೀನಿ, ಆಮೇಲೆ ಸಿಗ್ತೀನಿ. ಬಟಾಣಿ ಕೂಡ ತಂದಿದ್ದೆ, ಅದನ್ನು ಬಿಡಿಸಿಟ್ಕೊಂಡೆ. ಇವಾಗ ಸಿಪ್ಪೆ ಸಮೇತ ಏನಿಡೋದು ಅಂತ ಫ್ರೀ ಇದ್ನಲ್ವ, ಅದಕ್ಕೆ ಬಿಡಿಸಿಟ್ಕೊಂಡೆ. ಇವಾಗ ಇದನ್ನು ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಪಲಾವ್ ಗಿಲಾವ್ ಇಲ್ಲಾದರೆ ಟೊಮೊಟೊ ಬಾತ್ ಏನಾದರೂ ಮಾಡೋಕ್ಕಾಗುತ್ತೆ. ನೋಡಿ, ಅದು ಕುಕ್ಕರ್ ವಿಸಿಲ್ ಬಂದು ತಣ್ಣಗಾಗಲಿ ಅಂತ ಬಿಟ್ಟಿದ್ದೆ. ಅಷ್ಟರಲ್ಲಿ ಪೂರಿ ಮಾಡ್ಕೊಳ್ಳೋಣ ಅಂತ ಮಾಡ್ತಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಿದೆ ಅಂದರೆ, ಸಾಫ್ಟಾಗೂ ಹಂಗೆ ಐತೆ, ಚೆನ್ನಾಗಿ ಉಬ್ಬಿ ಬರ್ತಿದೆ ನೋಡಿ. ನೋಡಿ, ಕುಕ್ಕರು ತಣ್ಣಗಾಗಿದೆ, ಓಪನ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ, ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಿದೆ ಅಂದರೆ. ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಹಾಗೆ ಈ ಕಡೆ ಈ ಕಡೆ ಪೂರಿ ಇಟ್ಟಿದ್ದೀನಿ, ನಮ್ಮ ಹಸ್ಬೆಂಡಿಗೆ ಹಾಕ್ಕೊಡ್ತಾ ಇದ್ದೀನಿ ಟಿಫನ್ನು.
ಫೋಟೋ ಕಾದಿ. ಹ್ಞೂ.
ಹ್ಞೂ.
ಫೋಟೋ ಕಾढले.
ಹಾಯ್, ಇನ್ನೇನು ಅವ್ರಿಗೂ ಟಿಫನ್ ಕೊಟ್ಟಾಯಿತು, ಅವ್ರದ್ದು ಸ್ನಾನ ಗಿನ ಅವ್ರದ್ದೆಲ್ಲ ಕೆಲಸ ಮುಗೀತು. ಇನ್ನೇನು ಅವ್ರು ಮಾರ್ಕೆಟಿಗೆ ಹೊರಡ್ತಾರೆ. ನಾನು ಇವಾಗ ಸ್ನಾನ ಮಾಡಿಕೊಂಡು ನಂದು ಟಿಫನ್ ಮಾಡ್ಕೋತೀನಿ. ಇವತ್ತಿನ ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಾಗೆ ರೆಸಿಪಿ ಕೂಡ ಇಷ್ಟ ಆಗಿರುತ್ತೆ, ಒಮ್ಮೆನಾದರೂ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಇದನ್ನು ಹೇಳ್ತಾ ಇವತ್ತಿನ ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಏನಾದರೂ ಇವತ್ತಿನ ವಿಡಿಯೋ ನಿಮಗೆ ಒಂಚೂರನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸ್ದಾಗಿ ನನ್ನ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡಿಕೊಡಿ ಅಂತ ಹೇಳ್ತಾ ಇವಾಗ ಹೋಗಿ ಬರ್ತೀನಿ ಫ್ರೆಂಡ್ಸ್. ಬಾಯ್. ನೆಕ್ಸ್ಟ್ ಹೊಸ ಲಾಗಿಗೆ ಸಿಗೋವರೆಗೂ ಬಾಯ್.